ಮಾತನಾಡಿಸ್ತೀನಿ ಸರ್ ನಾನು. ಎಸ್ ಸರ್, ಹೇಳಿ ಸರ್. ಈಗ ನೇರಾನೇರವಾಗಿ ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದ್ರೆ ಅವರನ್ನ ಬೆಳೆಸಿರ್ತಕ್ಕಂಥವ್ರು ನೀವೇ, ಕಾಂಗ್ರೆಸ್ ಪಕ್ಷದವರೇ, ಡಿ ಕೆ ಶಿವಕುಮಾರ್ ಅವರೇ ಅಂತ ಹೇಳಿ.
ನೋಡಿ, ನಾವು ಪಕ್ಷದಲ್ಲಿದ್ದಾಗ ಇಂಥ ಘಟನೆಗಳು ಬಂದಾಗ ನಾವು ಇಮಿಡಿಯೇಟ್ ಆಗಿ ಯಾರ ಮೇಲೂ ಎಲ್ಲರ ಮೇಲೂ ಆ್ಯಕ್ಷನ್ ತಗೊಂಡಿದ್ವಿ. Coming back to the subject, ಇವರು ಆಪಾದನೆ ಮಾಡಿರೋದು, ಇವರು ಇವರ ಕಾನ್ವರ್ಸೇಷನಲ್ಲಿ ಮಾತಾಡಿರೋದು ಒಬ್ಬರು ಹೆಣ್ಣು ಒಕ್ಕಲಿಗ ಹೆಣ್ಣು ಮಗಳ ಮೇಲೆ, ಒಕ್ಕಲಿಗರ ಜನಾಂಗದ ಮೇಲೆ. ಇವತ್ತು ಒಕ್ಕಲಿಗ ಸಂಘದ ಅಧ್ಯಕ್ಷರು ಬಾಲಕೃಷ್ಣ, ಚನ್ನರಾಯಪಟ್ಟಣದ ಎಮ್ ಎಲ್ ಎ, ಒಕ್ಕಲಿಗ ಸಂಘದ ಅಧ್ಯಕ್ಷರು ಇವತ್ತೆಲ್ಲಿದ್ದಾರೆ? ಒಂದರ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ? ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರಾ? ಇಲ್ಲ ಮುಖ್ಯಮಂತ್ರಿ ಮೀಟ್ ಮಾಡಿಬಿಟ್ಟು ಇದು ನಮ್ಮ ಬೇಗ ನಮ್ಮ ಜನಾಂಗದ ಮಹಿಳೆಯ ಮೇಲೆ ಒಂದು ಆಪಾದ ಇದು ಕೀಳು ಮಟ್ಟದ ಪದ ಬಳಸಿ ಅವ್ರ ಮೇಲೆ ಒಂದು ಆಕ್ಷನ್ ತಗೊಳ್ಳಿ ಅಂತ ಒಂದೇನಾರ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರಾ? ಇಲ್ಲ ಅವರ ಮಿತ್ರ ಪಕ್ಷ ಬಿಜೆಪಿ ಮಿತ್ರ ಪಕ್ಷ ಯಡಿಯೂರಪ್ಪನವರಾಗ್ಲಿ, ವಿಜಯೇಂದ್ರ ಆಗ್ಲಿ, ಇಲ್ಲ ಅಮಿತ್ ಶಾನಾಗ್ಲಿ, ಏನೋ ಒಂದು ಹಾದು ಎರಡೆರಡು ನಿಮಿಷಕ್ಕೂ ಅವರು ಅಮಿತ್ ಶಾ ಮೋದಿನ ಮೀಟ್ ಮಾಡೋಕ್ಕೆ ಟೈಮ್ ಇರುತ್ತೆ. ಈ ವಿಚಾರವಾಗಿ ಅವ್ರು ಅಮಿತ್ ಶಾಗೆ ಇಲ್ಲ ಮೋದಿ ಅವ್ರಿಗೆ ಮೀಟ್ ಮಾಡ್ಬಿಟ್ಟು ಈ ವ್ಯಕ್ತಿಯ ಮೇಲೆ ನೀವು ಆಕ್ಷನ್ ತಗೋಬೇಕು, ಸಸ್ಪೆಂಡ್ ಮಾಡಬೇಕು ಅಂತ ಏನಾರು ಒಂದು ತೋರಿಸಿರೋ ಬದ್ಧತೆ ಜೆ ಡಿ ಎಸ್ ಆಗಲಿ ಇಲ್ಲ ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗ್ಲಿ ಬಾಲಕೃಷ್ಣ ಅವರು ಅವರ ಬದ್ಧತೆಯನ್ನು ತೋರಿಸುತ್ತೆ. ಇವರ ಸೈಲೆನ್ಸು ಏನು? ಇವರ ಸೈಲೆನ್ಸು ನಾವು ಇವರ ಹಿಂದೆ ನಿಂತಿದ್ದೀವಿ. ಯಾಕಂದ್ರೆ ಇವರ ಅಳಿಯ ದೇವೇಗೌಡರ ಅಳಿಯನ್ನ ಗೆಲ್ಲಿಸ್ಕೊಟ್ಟಿದ್ದಾರೆ ಅಂತ ಇವರು ಹಿಂದೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾರೆ. ಇವರ ರಾಜಕೀಯ ದಿವಾಳಿತನ ಎದ್ದು ತೋರಿಸ್ತಾ ಇದೆ ದೇವೇಗೌಡರ ಕುಟುಂಬದ. ಅವರೇನಾರ ಇವತ್ತು ಸ್ಟೇಟ್ಮೆಂಟ್ ಕೊಟ್ಟು ಖಂಡಿಸಿದ್ರೆ ಇಲ್ಲಪ್ಪ ಅವ್ರು ಖಂಡಿಸಿಯಾರ ಅನ್ಬೇಕು. ಫಾರ್ಟಿ ಏಟ್ ಅವರ್ಸ್ ಆಗಿದೆ ಇನ್ಸಿಡೆಂಟ್ ಆಗಿ, ಒಬ್ಬ ಒಕ್ಕಲಿಗ ಹೆಣ್ಣು ಮಗಳ ಮೇಲೆ ಮಾತಾಡಿರೋದು ಫಾರ್ಟಿ ಏಟ್ ಅವರ್ಸ್ ಆಗಿದೆ. ಇಲ್ಲಿವರೆಗೂ ದಳದವರ ಒಕ್ಕಲಿಗರ ಒಕ್ಕಲಿಗರು ಒಕ್ಕಲಿಗರು ಅಂತ ಹೇಳ್ಕೊಂಡು ತಿರುಗ್ತಾರಲ್ಲ
ಅದು ಆಡಿಯೋ ಮಾರ್ಫಿಂಗ್, ಅದು ಡಿ ಕೆ ಶಿವಕುಮಾರ್ ಅವರು ಏನ್ ಬೇಕಾದ್ರೂ ಮಾಡಿಸ್ ಮಾಡ್ತಾರೆ ಟೆಕ್ನಾಲಜಿನ ಬಳಸ್ಕೊಂಡು.
ನೋಡಿ, ಆಡಿಯೋ ನೋಡಿ ಆಡಿಯೋ ಮಾರ್ಫಿಂಗ್ ನೋಡಿ ಆಡಿಯೋ ಮಾರ್ಫಿಂಗ್ ಆಗಿದ್ದಿದ್ರೆ ಅವರು ಬಂದು ಕೂತ್ಕೊಂಡು ಮಾತಾಡ್ತಿದ್ರು, ಬಂದು ಕೂತ್ಕೊಂಡು ಮಾತಾಡ್ತಿದ್ರು. ನಿಮ್ ವಾಹಿನಿಲಿ ಕರೆದಿದ್ದೀರಾ, ಬನ್ನಿ ಮಾತಾಡಿ ಅದ್ರ ಬಗ್ಗೆ ಅಂತ. ಎಲ್ಲಿದ್ದಾರೆ ಅವರು? ಅವ್ರಿಗೆ ಅಳುಕಿದೆ, ನಾವು ಮಾಡಿರುವುದು ತಪ್ಪು, ನಾವು ಇವನಿಗೆ ಟಿಕೆಟ್ ಕೊಟ್ಟಿರುವುದು ತಪ್ಪು. ನಾನು ಹೇಳ್ತಾ ಇಲ್ಲ, ಇದು ಬಿಜೆಪಿಯ B ex M L C Tulasi Muniraj Gowda ಇವರ ಮೇಲೆ ಯಾವ ಮಟ್ಟದ ಹಗೆ ಸಾಧಿಸ್ತಿದ್ದಾರೆ ಲೋಕಲ್ ಅಲ್ಲಿ ಅಂತ ಅವರ ಪಕ್ಷದಲ್ಲಿರೋರ್ಗೆ ಗೊತ್ತು, ಬಿ ಎಲ್ ಸಂತೋಷ್ಗೂ ಗೊತ್ತು. ಇಂಥ ಲೀಡರ್ಗಳನ್ನ ನಾವು ಟಿಕೆಟ್ ಕೊಡಬಾರ್ದು, ಟಿಕೆಟ್ ಕೊಟ್ಟು ಬೆಳೆಸಬಾರ್ದು ಅಂತ ಅವರ ಪಕ್ಷದ ನೂರಾರು ಕಾರ್ಯಕರ್ತರು, ನೂರಾರು ಲೀಡರ್ಗಳಿಗೂ ಗೊತ್ತು ಈತನ ಮನಸ್ಥಿತಿ. ಈತನ ಮನಸ್ಥಿತಿ ಏನು ಅಂದ್ರೆ ಜಾತಿ ನಿಂದಕ, ಮಹಿಳೆಯ ನಿಂದಕ ಹಾಗೂ ಕರಪ್ಷನ್ ಅಲ್ಲಿ ಕಿಂಗ್.
ಹ್ಮ್ ಓಕೆ ಓಕೆ ಆಯ್ತು. ಸೊ ಚಂದ್ರೇಗೌಡರು, ಈಗ ನಿಮ್ಮದೇ ಒಂದು ಸಮುದಾಯವನ್ನ ಬಹಳ ಕೆಟ್ಟದಾಗಿ ಅವರು ಮಾತನಾಡಿರ್ತಕ್ಕಂಥದ್ದು, ಬೈದಿರ್ತಕ್ಕಂಥದ್ದು ಮತ್ತು ಆ ಒಂದು ಸಂದರ್ಭವನ್ನ ತಾವು ಗಮನಿಸಿದ್ದೀರಾ, ಏನ್ ಹೇಳ್ತೀರಿ? ಯಾಕಂದ್ರೆ ಬಿಜೆಪಿ ಪಕ್ಷದಲ್ಲಿ ನಿಮ್ಮ ಸಮುದಾಯದವರು ಎಲ್ಲರೂ ಸಹ ಬಹಳ ಪ್ರಬಲವಾಗಿರ್ತಕ್ಕಂಥ ಸ್ಥಾನದಲ್ಲಿದ್ದಾರೆ. ಪ್ರತಿಪಕ್ಷ ನಾಯಕರು ಸಹ ನಿಮ್ಮದೇ ಸಮುದಾಯದವರು, ಮಾಜಿ D C M Ashwath Narayan ಅವರು ಸಹ ನಿಮ್ಮ I mean ಇದೇ ನಿಮ್ಮದೇ ಸಮುದಾಯದವರು. ಸೊ ಅವ್ರು ಯಾರು ಸಹ ಕ್ರಮವನ್ನ ಕೈಗೊಳ್ತಾ ಇಲ್ಲ. ತಾವು ಈ ಸಮುದಾಯದವರಾಗಿ ಏನ್ ಹೇಳ್ತೀರಿ ಸಂದರ್ಭದಲ್ಲಿ ಅಂತ?
ಸರ್, ಇದು ಏನಾಗಿದೆ ಇವಾಗ ಬೆಂಗಳೂರು ಮತ್ತು ನಮ್ಮ ಇಡೀ ಕರ್ನಾಟಕದಲ್ಲಿ ವಲಸಿಗರು ಬಂದು ಕರ್ನಾಟಕದಲ್ಲಿ ನೆಲೆಸ್ಕೊಂಡು ಒಕ್ಕಲಿಗರ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಈ ಒಕ್ಕಲಿಗರ ನಾಯಕರು ಇದಾರಲ್ಲ ನಮ್ಮ ನಾಯಕರುಗಳು, ಈಗ ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಈ ಕಡೆ ಅಶೋಕ್ ಆಗಿರ್ಬೋದು, ಅಶ್ವಥ್ ನಾರಾಯಣ ಆಗಿರ್ಬೋದು, ಕುಮಾರಸ್ವಾಮಿ ಅವರಾಗಿರ್ಬೋದು, ಎಲ್ಲರೂ ಒಬ್ರಾರು ದನಿ ಎತ್ತಾ ಇದ್ದಾರಾ?
ಹ್ಮ್ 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 ಹ್ಮ್
ಅವನು ಯಾರೋ ಹುಚ್ಚ ಮಾತಾಡ್ತಾನೆ ಅಂತ ಹೇಳ್ಬಿಟ್ಟು ಇವಾಗ ಬಾಯಿಗೆ ಬಂದಂಗೆ ಹೇಳ್ತಾ ಇದ್ದಾನೆ.
ಹ್ಮ್ ಸರ್, ಇದೇ ಇದೇ ಕೆಂಪೇಗೌಡರು ಇದೇ ಕೆಂಪೇಗೌಡರು ಕಟ್ಟಿರ್ತಕ್ಕಂತ ಬೃಹತ್ ಬೆಂಗಳೂರಿನ ಒಂದು ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕ ಐರತ್ತಿ.
ಇದು ಇದೇ ಇದೇ ಥರ ಇದೇ ಥರ ಇದೇ ಥರ ನಾಡು. ಹೌದು, ಎಲ್ಲ ವಲಸಿಗರು ಸರ್, ಬಿ ಬಿ ಎಂ ಪಿಲಿ ವಲಸಿಗರೇ ಜಾಸ್ತಿ ತುಂಬಿದ್ದಾರೆ, ಒಕ್ಕಲಿಗರನ್ನ ಕಡೆಗಾಣಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಕ್ಕಲಿಗರು ಜನಾಂಗ ಅಂದರೆ ಎಲ್ಲರೂ ಯಾವುದೋ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ.
ಹ್ಮ್
ನಾವು ಒಕ್ಕಲಿಗರು ಏನಾರ ಸಿಡಿದು ಎದ್ರೆ ಮುಂದಿನ ಪರಿಣಾಮನೇ ಬೇರೆ.
ಹ್ಮ್ ಹ್ಮ್
ದುರಾಂಕಾರ ಇದೇ ಥರ ಒಬ್ಬ ಕಾಂಗ್ರೆಸ್ ಕೆ ಎನ್ ರಾಜಣ್ಣನವರು ಒಕ್ಕಲಿಗರ ಬಗ್ಗೆ ಮಾತಾಡ್ತಾರೆ ಅವರು.
ಹ್ಮ್ ಹ್ಮ್
ಈ ಒಕ್ಕಲಿಗರ ನಾಯಕರು ಇದೇ ಡಿ ಕೆ ಶಿವ ಯಾಕೆ ಮಾತಾಡಬಾರ್ದು ಯಾಕೆ ಮಾತಾಡಬಾರ್ದು?
ಇಲ್ಲಿ ರಾಜಣ್ಣವ್ರ ಬಗ್ಗೆ ಮಾತಾಡ್ತೀರಾ ಮಾತಾಡ್ತೀರಾ ತುಳ್ ಇವಾಗ
ಅವರು ಕೂಡ ಅವರು
ಓಕೆ ಓಕೆ ಆಯ್ತು
ಮಾತಾಡ್ತಾ ಇರ್ಬೇಕಾದ್ರೆ ತುಳಸಿ ಮುನಿರ ಇವರು
ಅವ್ರು ಅವರು ಅವರು ಅವರು
ಆಯ್ತು
ಮುನಿರತ್ನವ್ರ ಬಗ್ಗೆ ಮಾತಾಡ್ರಿ,
ಕೂಡ ಅವರು ಕೂಡ ಒಕ್ಕಲಿಗರ ಬಗ್ಗೆ ಮಾತಾಡಿದ್ದಾರೆ.
ಆಯ್ತು.
ಮುನಿರತ್ನವ್ರ ಬಗ್ಗೆ ಮಾತಾಡ್ರಿ,
ಇಲ್ಲ, ಅವ್ರು ಹೇಳ್ತಾರೆ ಸರ್
ಮುನ್ರ ಅದನ್ನ
ಮುನಿರತ್ನವ್ರ ಬಗ್ಗೆ ಮಾತಾಡಿ, ರಾಜಣ್ಣವ್ರ
ಒಟ್ಟಾರೆಯಾಗಿ ಒಟ್ಟಾರೆಯಾಗಿ ಅಲ್ಲ
ಮುನಿರತ್ನ ಬಗ್ಗೆ
ಬಗ್ಗೆ ಅಲ್ಲ ಅಲ್ಲಿ.
ಇರಿ, ಅಲ್ಲ ಅವ್ರು ಹೇಳ್ತಿದ್ದಾರೆ ಒಟ್ಟಾರೆಯಾಗಿ ಸಮುದಾಯವನ್ನ ನಿಂದಿಸುವಂತ ಒಂದು ಕಾರ್ಯವನ್ನ ರಾಜಕಾರಣಿಗಳು ಯಾವ ರೀತಿಗೆ ಮಾಡ್ತಾ ಇದ್ದಾರೆ ಅಂತ.
ಮುನಿರತ್ನ ಏನು ಅವರು ಹೇಳ್ತಾರೆ, ಉದಾಹರಣೆ ಕೊಡ್ತಾ ಇರೋದು ನಾನು. ಮಾಡ್ತಾ ಇದ್ದಾರೆ ರಾಜಕಾರಣಿಗಳು.
ಹಾ ಹೇಳಿ ಸರ್.
ಇದ್ರ ಬಗ್ಗೆ ಆರ್ ಅಶೋಕ್ ಆಗ್ಲಿ, ಡಿ ಕೆ ಶಿವಕುಮಾರ್ ಆಗ್ಲಿ, ಕುಮಾರಸ್ವಾಮಿ ಅವರಾಗ್ಲಿ, ಸದಾನಂದ ಗೌಡ ಆಗ್ಲಿ, ನಮ್ಮ ಇವರು ಡೆಪ್ಟಿ ಸಿ ಮಾಜಿ ಇವರು ಅಶ್ವಥ್ ನಾರಾಯಣ ಅವರು, ಯಾರಾದರೂ ಒಬ್ರು ಬಾಯಿ ತೆಗಿತಾ ಇದ್ದಾರ?
ಹ್ಮ್ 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 ಅಶ್ವಥ್ ನಾರಾಯಣ. ಹ್ಮ್ ಹ್ಮ್
ಸಿ ಟಿ ರವಿ ಅವರು ಅವ್ರ ಪಕ್ಷದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಒಕ್ಕಲಿಗರ ಬಗ್ಗೆ ಯಾರಾದರೂ ಮಾತಾಡ್ತಾ ಇದ್ದಾರಾ?
ಹ್ಮ್ ಹ್ಮ್
ಇವತ್ತು ನಮ್ಮ ನನಗೆ ಒಂದು ಈಗ ಏನೋ ಒಂದು ಇದು ಅನಿಸ್ತಾ ಇದೆ ಅಂದರೆ, ಒಕ್ಕಲಿಗರ ಸಂಘದವರು ಇಷ್ಟೊತ್ತಿಗೆ ರೊಚ್ಚಿಗೆ ಹೇಳ್ಬೇಕಾಯ್ತು, ಅದನ್ನು ಮಾಡ್ತಾ ಇಲ್ಲ ಮಾಡ್ತಾ ಇಲ್ಲ ಯಾವ್ದಕ್ಕೆ ಮಾಡ್ತಾ ಇಲ್ಲ ಅಂದರೆ.
ಹ್ಮ್ ಹೌದು. ಹ್ಮ್ ಸರ್.